ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ಹಾಲೊಬ್ಬಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅರ್ಧ ಕಿಲೋ ಅಷ್ಟು ಮೈದಾ ತಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಅಂಥ ವಸ್ತುಗಳು: ಹಾಲು, ಕುಂಕುಮ ಹೂವು, ಆಮೇಲೆ ಗಸಗಸ, ಏಲಕ್ಕಿ, ಸಕ್ಕರೆ, ಅರ್ಧ ಹೋಳಷ್ಟು ತೆಂಗಿನಕಾಯಿ. ಹೇಗೆ ಮಾಡೋದಂತ ನೋಡೋಣ. ಈಗ ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸ್ಕೊಳ್ಳೋಣ ಮೈದಾಗೆ. ಮೈದಾ ಹಿಟ್ಟು, ಚಪಾತಿ ಹಿಟ್ಟು ಅದಕ್ಕೆ ಇಸ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ಸಾಕು. ಈಗ ಒಂದು ಪ್ಲೇಟು ಮುಚ್ಚಿಡೋಣ. ಹಾಲು ರೆಡಿ ಮಾಡ್ಕೊಳ್ಳೋಣ. ಕಾಯಿನ ಹಾಲು, ತೆಂಗಿನಕಾಯಿ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ತೆಂಗಿನಕಾಯಿ ಹಾಲು ತಕ್ಕೋಬೇಕು. ತೆಂಗಿನಕಾಯಿಗೆ ಏಲಕ್ಕಿ, ಗಸಗಸೆ ಹಾಕಿ ರುಬ್ಕೋಬೇಕು. ಸಕ್ಕರೆ ಸ್ವಲ್ಪ ಹಾಕಿ ಪುಡಿ ಮಾಡ್ಕೋಬೇಕು. ಬೆಲ್ಲನೂ ಹಾಕ್ಕೋಬೋದು ಹಾಲ್ಗೆ, ಇಲ್ಲ ಸಕ್ಕರೆನೂ ಹಾಕ್ಕೋಬೋದು. 1/4 ಲೀಟ್ರಷ್ಟು ಹಾಲು ತಗೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಸಕ್ಕರೆ, ಗಸಗಸ, ಏಲಕ್ಕಿ ಎಲ್ಲ ಪುಡಿ ಮಾಡಿಟ್ಕೊಂಡಿರೋದು ಸೇರಿಸ್ಕೊಳ್ಳೋಣ. ಕೇಸರಿ ಕಲರು ಸೇರಿಸ್ತಾ ಇದ್ದೀನಿ. ಹಾಲು ಕಡೆಗೆ ಸೇರಿಸ್ಕೋಬೇಕು. ಇದು ಎರಡನೇ ಹಾಲು ಈಗ ಸೇರಿಸ್ಕೊತಾ ಇದ್ದೀನಿ. ಈಗ ಫಸ್ಟು ಎತ್ಕೊಂಡಿರೋ ಹಾಲು ಸೇರಿಸ್ಕೊಳ್ಳೋಣ. ನೋಡಿ, ಕುದಿಯೋಕೆ ಬರ್ತಾ ಇದೆ. ಈಗ ಹಾಲು ಸೇರಿಸ್ಕೊಂಡು ಇಳಿಸ್ಕೊಂಡ್ಬಿಡೋಣ. ಕಾಯಿ ಹಾಲು ಈಗ ರೆಡಿ ಆಗಿಬಿಟ್ಟಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಈಗ ಕುದಿಸ್ಬಾರ್ದು ಜಾಸ್ತಿ. ಅರ್ಧ ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು.
ಈ ಶೇಪ್ ಮಾಡಿಕೊಂಡು ಎಣ್ಣೆಯಲ್ಲಿ ಬಿಡಬೇಕೀಗ. ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಈಗ ಬಿಸಿಯಾಗಿದೆ ಎಣ್ಣೆ, ಎಣ್ಣೆಯಲ್ಲಿ ಬಿಡೋಣ. ಈ ಥರನೇ ಎಲ್ಲನೂ ಮಾಡಿ ಎತ್ಕೋಬೇಕು. ಈ ಥರ ಮಾಡಿ ಇಟ್ಕೊಂಡು
ಈ ಥರ ಮಾಡಿಟ್ಕೊಂಡು
ಈ ಥರ ಹಾಲು ಹಾಕ್ಕೊಂಡು ನೆನೆಸ್ಕೊಂಡು ಹಾಲೊಬ್ಬಟ್ಟು ರೆಡಿಯಾಗಿದೆ ಈಗ. ನೀವು ಈ ಥರ ಮಾಡಿ ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.